ೀ ನಮ್ಸಾರ್ ರೀ ಆರಾಮದ ಆರಾಮ್ ನೋಡ್ರಿ ಆರಾಮ್ರಿ ಹೆಸರ ನಮ್ಮ ಹೆಸರು ವಿರುಪಾಕ್ಷಪ್ಪಣ್ಣ ಬಂದಿರಿ ಇಲ್ಲಿ ಈಗ ಇಲ್ಲ ಪುದೀನ ಹೇಳ್ರಿ ಪುದೀನದ ವ್ಯಾಪಾರ ಎಷ್ಟು ವರ್ಷದಿಂದ ಶುರು ಮಾಡಿರಿ ಏನ್ ಈಗ ಪುದೀನ ಮರ ಕತ್ತಿ ನಾಲ್ಕರಿಂದ ಐದು ವರ್ಷ ಆತ್ರಿ ಮೊದಲೇನೈತ್ರಿ ಎಲ್ಲಾ ಮಾಲ ಹೊಯ್ತಿದ್ರಿ ಉಳ್ಸಿಕ್ಕ ಪಾಲಕ ಕೊತ್ತಂಬರಿ ಮೆಂತ್ಯವು ಇಂಥದೆಲ್ಲ ಒಷ್ಟು ಸೊಪ್ಪು ಹೊಯ್ತಿದ್ರಿ ಸರ್ ಈಗ ಏನೈತ್ರಿ ಮತ್ತೆ ಹೆಂಗ ಅದ್ರ ಮೇಲೆನ ಜೀವನ ಮಾಡ್ಕೊಂತ ಹೊಂಟಿವ್ರಿ ಮೊದಲ ತಗೊಂಡ್ರಿ ಎಷ್ಟು ತಗೊಂಡ್ರಿ ಅವಾಗ ಮೊದಲ ಸ್ಟಾರ್ಟಿಂಗ್ನಾಗ ಬೈಕ್ ತಗ ಮೊದಲ ಏನೈತ್ರಿ ನಮ್ಮಲ್ದಾಗ ಮಾಡ್ತಿದ್ರಿ ಸೊಪ್ಪು ಮರ ಬೈಕ್ ತೊಗೊಂಡಿದ್ರಿ ಈಗ ಮತ್ತೆ ಏಳು ವರ್ಷ ಹತ್ರ ಈಗ ಬೈಕ್ ತಗೊಂಡ್ ಸೊಪ್ಪು ತಗೊಂಡ್ ಮಾರಿದಿರಲ್ಲ ಎಷ್ಟು ತಗೊಂಡ್ ಮಾರಿದ್ರೆ ಅವಾಗ ಫಸ್ಟ್ ಅಂದ್ರೆ ನಮ್ಮಲ್ದಾಗ ಹೋಯ್ತಿದ್ರು ಸರ್ ಮೊದ್ಲಾದ್ರೆ ನಮ್ಮಲ್ದಾಗ ಒಂದ್ ಸಾವಿರ ಸೂಡ್ ಹೋಯ್ತಿದ್ವಿ ನಾವು ಇವಾಗ ಏನೈತ್ರಿ ಮತ್ತೆ ಈಗ ಇಲ್ಲಿ ಹೊರಗಡೆ ಹೋಯ್ತೀವಲ್ಲ ಎರಡ್ ಸಾವಿರ ಸೂಟ್ ಸೇಲ್ ಆಗತ್ರಿ ಬೈಕಿನ ಮೇಲೆ ಎರಡು ಸಾವಿರ ಎರಡ್ ಸಾವಿರ ಸೂಡ್ ಬೇಕ್ರಿ ಸರ್ ದಿವಸ ಈಗ ಹೆಂಗ್ ಬಿಡ್ತೀವಿ ಈಗ ಇಲ್ಲೇ ಇವರು ಹೊಲ್ದಾರ ಹೆಂಗೆ ರೇಟ್ ಹೇಳ್ತಾರ್ರಿ ಮತ್ತೆ ಅದ್ರಂಗೆ ಹೋಗ್ಬೇಕ್ರಿ ನಾವು ಲಾಭ ಆಗುತ್ತೆ ಲಾಭ ಆಗತ್ರಿ ಮತ್ತೆ ಎಂಟನೇ ಮೇಲೆ ಬಿಟ್ಬಿಡದ್ರಿ ಹೋಗಿ ಎರಡು ಸಾವಿರ ಹುಡುಹುದ್ರೆ ಒಂದು ಸಾವಿರ ರೂಪಾಯಿ ಉಳತಿತ್ರಿ ಅದ್ರಾಗ ಒಂದು ಎರಡ್ ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತಾ ನೂರು ರೂಪಾಯಿ ಒಟ್ಟಿ ಜೀವನಕ್ಕೆ ರೀ ಅದ್ರಾಗ ಒಂದ್ ನೂರು ರೂಪಾಯಿ ಸಂಪಾದನೆ ರೀ ದಿವಸ ನಾವು ದಿವಸ ದಿವ್ಸ ಇಲ್ಕಲ್ರಿ ಎಷ್ಟೊತ್ತಿಗೆ ನಾವು ಬೆಳಗ್ಗೆ ಮೂರಕ್ಕೆ ಸರ್ ಮೂರುಖ ಮೂರುಖ ಎದ್ದು ಹೋಗೋದ್ರೆ ಅಲ್ಲಿ ನಾಲ್ಕುವರೆ ಐದಕ್ಕೆ ಡೆಲಿವರಿ ಕೊಡ್ಬೇಕು ನಾವು ಅಬ್ಬಾ ಬಾಲ್ ಎಣ್ಣು ಇಷ್ಟು ಹೊತ್ತಾಗ ಹೋಗಿ ಏನಪ್ಪ ಕಷ್ಟ ಇದೆ ಅಬ್ಬಾಬ್ಬ ಮತ್ತು ಜೀವನ ಐತಲ್ರಿ ಸರ ಜೀವನ ಐತಲ್ ಜೀವನ ಮಾಡ್ಬೇಕಾದ್ರೆ ಮತ್ತೆ ಹಿಂದೆ ಎಂಡ್ರ ಮಕ್ಳು ಸಂಸಾರ ನಡೆಯೋದು ಹೆಂಗೆ ಹೇಳ್ರಿ ಹಾಂ ಮತ್ತೆ ಆಸ್ತಿ ಕಮ್ಮಿ ಇದ್ದದ್ನ್ಯಾಗ ದುಡಿಯಬೇಕಲ್ರಿ ಹೌದು ಹ್ಞೂ ರೀ ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀಲ್ಲ ಎಲ್ಲಿ ದುಡಿತಿ ಏನು ಇದು ಅಂತ ಮತ್ತು ಮುಂದಿನ ಮಕ್ಕಳಿಗೆ ಬೇಕಲ್ಲ ರೀ ಮತ್ತು ಹೆಣ್ಮಕ್ಳು ಮೂವರು ಅದಾರ ರೀ ಒಬ್ಬ ಗಂಡ ಮಗ ಅದಾನ ರೀ ಮತ್ತು ಅವ್ನ ಸಂಪಾದನೆಗೆ ಮತ್ತು ಹೆಣ್ಮಕ್ಳ ಲಗ್ನ ಮಾಡೋಕೆ ಅದಕ್ಕೆ ಇದಕ್ಕೆ ಬೇಕಲ್ಲ ರೀ ಎಲ್ಲ ಅಲ್ಲ ಬರೀ ಎಲ್ಲ ನೀನೇ ಮಾಡಿಟ್ಟು ಹೋದ್ರೆ ಅವ್ರು ಏನು ಮಾಡ್ತಾರೆ ಅವರು ಮಾಡ್ಬೇಕು ಸರ್ ಅವರು ಮತ್ತು ಈಗ ಇದು ತಗೊಂಡು ಹೋದೆಲ್ಲ ನೀರು ಎದ್ದದ ರೀ ತೊಳೆಯೋದು ಎಲ್ಲ ಮತ್ತು ಮುಂಜಾನೆ ಎದ್ದು ಬೆಳಗ್ಗೆ ಅವರು ನಮ್ಮ ಜೋಡಿ ಗಂಟು ಕಟ್ಟೋದು ಮಾಡ್ತಾರೆ ಎಲ್ಲ ಮಾಡ್ತಾರೆ ರೀ ಮಾಡ್ತಾರಲ್ಲ ಹಾಂ ಎಲ್ಲ ಮಾಡ್ತಾರೆ ರೀ ಬದುಕಂದ್ರೆ ಏನಪ್ಪ ನಿನ್ನ ಪ್ರಕಾರ ನನ್ನ ಬದುಕು ಎಲ್ಲ ಥರ ಐತ್ರಿ ಎಲ್ಲ ಈಗ ಇಂಥದ್ ಬರಂಗಲ್ಲ ಅನ್ಗಲ್ರಿ ಇದನ್ನ ಬುಟ್ಟಿವಲ್ರಿ ಒಕ್ಕಲ್ತನ ಮಾಡ್ತವ್ರಿ ಒಕ್ಕಲ್ತರ ಬುಟ್ಟಿವಲ್ರಿ ಎಲ್ಲದ ಬ್ಯಾಡ್ ಅನಿಸ್ತಿಲ್ರಿ ಡ್ರವರ್ಕಿಗುನು ಡ್ರೈವರ್ ಡ್ರವರ್ಕಿನ ಬಿಟ್ಟಿವಿಲ್ರಿ ಮತ್ತೆ ಎಲ್ಲ ಬ್ಯಾಡ್ ಅನಿಸ್ತೇನಪ್ಪ ಅಂದ್ರೆ ಮತ್ತೆ ಹಂಗಾರೆ ಒಟ್ಟು ಶ್ರಮ ಜೀವನಿ ಒಟ್ಟು ಏನ್ ಮಾಡ್ಬೇಕಂತಕ್ಕ ಬೇಸರಿಲ್ಲ ಬೇಸರಿಲ್ಲ ಬೇಸರಿಲ್ರಿ ಯಾವ್ದು ಗಿಡ ಗಿಡ ಕಡೆಯೂ ಜನ ದುಡಿಲಾರ್ದ ಬೇಸರ ಮಾಡಿಕೊಂಡು ಸೋಮಾರಿ ಮಾಡ್ಕೊಂಡು ಒಂದ್ ಎರಡು ತಿಂಗಳು ದುಡ್ದಿರ್ತಾರ ಅಚ್ಚಕ್ ನಾಲ್ಕು ತಿಂಗ್ಳು ಮಕ್ಕಂಬಿಡ್ತಾರ ಅವ್ರ ಅವ್ರಿಗೆ ಸೋಮಾರಿ ರೀ ಅವ್ರು ಸೋಮಾರಿ ಅಂತಾರೆ ಊರಾಗ ನೂರು ರೂಪಾಯಿ ಕೈ ಹಿಗಿತ್ತು ಅನ್ಯಪ್ಪ ಅಂದ್ರೆ ಈ ಊರು ನಮ್ಮದಂತಾರೆ ರೀ ಇದ್ರೆ ಸರ್ಕಲ್ ನಮ್ಮದಂತಾರೆ ರೀ ಐನೂರು ಇದ್ರೆ ತಾಲೂಕು ನಮ್ಮದು ಅಂತಾರೆ ಸಾವಿರ ಇದ್ರ ಜಿಲ್ಲಾನ ನಮ್ದನ್ನ ಮಟ್ಟಕ್ಕೆ ಈಗಿನ ಕಾಲ್ ಮುಂದೆ ಬೆಳಕೈತ್ರಿ ಏನಂತೀರಿ ಅವ್ರಿಗೆ ಅವ್ರಿಗೆ ಪೂರಾ ದೊಡ್ಡ್ರಂತು ರೀ ನಾವು ಇವ ಇವತ್ತಿನ ಕಾಲದಾಗ ಅವ್ರು ನಾವು ನೋಡಿದ್ರೆ ನಾವು ಮಾಡಕ್ಕೆ ನೋಡಿದ್ರೆ ಮುಂದೆ ಅವ್ರ ಕಾಲ್ದಾಗ ಏನೈತ್ರಿ ಬಗೆಸಿ ಉಣ್ಬೇಕಾಗತ್ತೆ ರೀ ಅವ್ರು ನಿಜ ಎಷ್ಟೈತ್ ರೀ ಕಾಲ ಕಥೆಂತರ ಐತ್ರ ಹಾ ಜೀವನದಾಗ ದುಡ್ದಾಗ ಉಣ್ಬೇಕ್ರಿ ಈ ಗ್ಯಾರಂಟಿ ಪ್ಯಾರಂಟಿ ಅಂತ ಕೊಡ್ತಾರಲ್ಲ ಹುನ್ರಿ ಅದು ಕೊಟ್ಟದಕ್ಕ ಲಾಭ ಆಗುತ್ತೆ ಅನ್ ಲುಕ್ಷನ್ ಆಗುತ್ತೆ ಚಲೋ ಅನ್ ಚಲೋ ಅಲ್ಲ ಅದು ಒಂದ್ ದಿವ್ಸ ಆಗುತ್ರಿ ಈ ಗ್ಯಾರಂಟಿ ಅಂತ ಹೇಳಿ ಗೊಬ್ಬರ ಬಿಟ್ಟಿಲ್ಲ ಅವ ಹಂಗ ಹಿಂಗ ಅಂತ ಹೇಳಿ ಕೊಡ್ತಾರ್ರಿ ಒಂದೊಂದ್ ದಿವ್ಸ ಹೋಗುತ್ರಿ ಅದ್ ಆದ್ರ ರೈತರ ಮೇಲೆ ಅರ್ಧ ಬೀಳಕ್ ಆಗಲ್ರಿ ಅದನ್ನ ಈಗ ಅವ್ರ ಕಷ್ಟ ಪಟ್ಟಿರ್ತಾರ್ರಿ ತಿಂಗಳ ಗಟ್ಲೆ ಈಗ ಅವ್ರ ಜೀವನ ಹಿಡ್ಕೊಂಡ್ ನಮ್ಮ ಜೀವನ ಹಿಡ್ಕೊಂಡ್ ಹೋದ್ರ ಅವ್ರು ಬದ್ಕಕ್ ರೀ ನಾವು ಬದ್ಕಕ್ ರೀ ಅದಕ್ಕೆ ಗ್ಯಾರಂಟಿ ಅಂತೇಳಿ ಒಂದಿಷ್ಟು ಸರ್ಕಾರ ಯೋಜನೆಗಳನ್ನು ಕೊಟ್ಟದಲ್ಲ ಒಂದು ಬಸ್ನಾಗ ಉಚಿತ ಆಗಿರ್ಬೋದು ಇನ್ನು ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಬೋದು ಕೊಡೋದು ಚಲೋ ಅಂತೀರ ಚಲೋ ಅಲ್ಲ ಅದು ಏನು ಅದು ಈಗ ಎರಡು ಮಕ್ಕಳಿಗೆ ಮಾಡಿದ್ದೆ ಏನ್ರಿ ಬಹಳ ನಮ್ಗೆ ಒಂದು ಲೆಕ್ಕಕ್ಕೆ ಉಪಯೋಗ ಅನ್ಸತ್ರಿ ಒಂದು ಲೆಕ್ಕಕ್ಕೆ ಉಪಯೋಗ ಅಲ್ಲ ರೀ ಅದು ಹೆಂಗೆ ಹೆಂಗಂದ್ರಿ ಈಗ ಜೀವನ ಇಂದ ಭಾಳ ಒಡ್ತು ಬೀಳ್ತಾವಳ್ರಿ ಗಂಡು ಗಣ್ಮಕ್ಳಿಗೆ ಭಾಳ ಹೊಡ್ತು ಬೀಳ್ತಾವ್ರಿ ಇವತ್ತು ಹೆಣ್ಮಕ್ಳಿಗೆ ಅಷ್ಟ ಕೊಟ್ಟು ಸಹಕಾರ ನೀಡಿದ ಗತಿ ಅಲ್ಲರಿ ಮತ್ತೆ ಮುಂದೆ ಬಹಳ ಭಾಳ ರೀ ತಾಸು ಈಗ ಏನು ಸೋಮರ್ಯಕರೀ ಈಗ ಅದರಿಂದ ರೀ ಸೋಮಾರ್ಯಕರ್ರಿ ಸೋಮೆಕರೀ ಸೋಮಾರ್ಯಕರೇ ಗಂಡ ಹೆಂಡ್ರ ಮನೆಗೆ ನ್ಯಾಯ ನೀಡಿತ ಏನಪ್ಪ ಅಂದ್ರೆ ಏನ್ತಿ ತವ್ರ ಮನೆಗೆ ಹೋಗಳ್ರಿ ಗಂಡ ಏನೈತೆ ಇಲ್ಲಿ ಏನೈತೆ ಅದು ದುಡಿಯೋದು ಗಿಡದ ಎಲ್ಲ ಪುಡ್ಕೊಟ್ಟು ಏನೈತ್ರಿ ಎಣ್ಣೆ ಹೊಡೆಯೋದು ಸರೈ ಕುಡಿಯೋದು ಇಸ್ಪಟ್ ಆಡೋದು ಇಂಥದೆಲ್ಲ ಮಾಡ್ಕೊಂತ ಲಪಂಗ್ರ ಆಗ್ಬಿಡ್ತಾರೆ ರೀ ಎಲ್ಲರೂ ಹೆಂಡತಿ ಜೀವನ ಆಡ್ರಿ ಮಕ್ಕಳ ಜೀವನ ಆಳು ಎಲ್ಲದು ದಾರಿಗಿಲ್ದಂಗೆ ಆಗಿ ಹೋಗುತ್ತೆ ರೀ ಅದ ಸಂಸಾರ ಹೊಡಿತಿ ಸಂಸಾರ ಹೊಡಿತೈತಿ ರೀ ಅದ ಚಲೋ ಅಲ್ಲ ಅಂತೀರ ಚಲೋ ಅಲ್ಲ ಚಲೋ ಅಲ್ಲ ರೀ ಅದ ಒಂದು ಲೆಕ್ಕಕ್ಕೆ ಏನು ಮೊದಲಿತ್ತಲ್ಲ ಇತ್ತಲ್ಲ ಅದ ಚಲೋ ರೀ ಅದ ಹ್ಞೂ ರೀ ಓಕೆ ಓಕೆ ಈಗೇನು ಸೂಟ್ ತೊಗೊಂಡು ಹೋಗ್ಬೇಕಾ ಹಾಂ ಕಟ್ಕೊಂಡು ಹೋಗ್ಬೇಕು ರೀ ಈಗ ನಡ್ರಿ ಹಾಗಾರ ಬರ್ರಿ ಬರ್ರಿ ಮಾಹಿತಿ ಕೊಟ್ಟ್ರಿ ನಮಸ್ಕಾರ ಹಾಂ ನಮಸ್ಕಾರ ರೀ ಯು ರೀ ಹಾಂ ಯಾ ಕೆಲಸ ತಂದ್ ಏನ್ ಮಾಡ್ತಿರಿ ಸರ ಯಾವ ಈಗ ಕೆಲಸ ಮಾಡಕು ಇಲ್ಲಿ ರೈತರಾಗಿ ಮತ್ತೆ ರೈತರಾಗಿ ರೈತರಾಗೆ ರೈತರಾಗಿ ಈಗ ಒಬ್ಬ ಕೆಲಸ ಮಾಡಿ ನಾವ್ ಬದಕಕ್ಕಿಂತ ನಮ್ ಕೆಲ್ಸನ ನಾವ್ ಮಾಡಿ ಅವ್ರಕ್ಕಿಂತ ನಾವ್ ಆರಾಮಾಗಿರ್ಬೋದಲ್ ಸರ್ ದುಡ್ದ ಆರಾಮಾಗಿ ಆರಾಮಾಗಿರ್ಬೋದು ಸರ್ ಈಗ ಇಲ್ಲಾಂದ್ರ ಅವ್ರ ಕೆಲ್ಸ ಇಲ್ಲ ಅವ್ರ ಕೆಲಸ ಯಾವ್ದೋ ಒಂದ್ ಕರಿತಾರ ನಾವ್ ಅವ್ರ ಪೋಸ್ಟಿಂಗ್ ಹೋಗ್ಬಿಡ್ತಿವಿ ಸರ್ ಈಗ ಅವ್ರ ಹೇಳದಂಗ ಕೇಳ್ಬೇಕು ಅವ್ರಂ ಕೇಳಬೇಕು ನಾನು ಅವ್ರ ರಜೆನ ಕೊಡಲ್ಲ ಅವ್ರ ರಜೆ ಕೊಟ್ರ ಒಂದ್ ವಾರಕ್ಕ ಒಂದೇ ರಜೆ ಇರ್ತದ ಸರ್ ಈಗ ನಾವ್ ಯಾವಾಗ ಯಾವ ಯಾವ ತರ ಮಾಡ್ಬೋದಲ್ ಸರ್ ನಾವ್ ನಮ್ ನಮ್ದಾದ ಸ್ವಂತದ ಆದ್ನೇ ಅಂದ್ರೆ ಯಾವಾಗಾದ್ರೂ ಮಾಡಬಹುದು ಯಾವಾಗಾದ್ರೂ ಬಿಡ್ಬೋದು ನೀವು ಕಾಲ ಮೇಲೆ ನೀವ್ ನಿಂತ ಜೀವನ ಮಾಡಬೇಕು ಇನ್ನೊಬ್ರು ಪಗಾರ ಕಾಯಿ ಯಾಕಬೇಕಲ್ಲ ಸರ್ ತಿಂಗಳ ಕಾಯ್ಬೇಕದ ತಿಂಗಳ ಕಾಯ್ಬೇಕು ಸರ್ ಮತ್ತೆ ತಿಂಗಳ ಅವ್ರು ಎಷ್ಟ್ ಕೊಡ್ತಾರ ಅಷ್ಟ ತಗೋಬೇಕು ನಾವು ಈಗ ಅದಕ್ಕಿಂತ ಆದೇ ನಾವ್ ಜಾಸ್ತಿ ಕಳ್ಸ್ಬಹುದು ಸರ್ ಇದ್ರಸ್ಬಹುದು ಇನ್ನು ನೀವು ಕೆಲ್ಸಕ್ಕ ಇನ್ನೊಬ್ರು ಇದ್ರಾಗ ನೀವು ದುಡಿಸಬಹುದಿಲ್ಲ ದುಡಿಸಿಬಹುದು ಸರ್ ಇನ್ನ ನಾಕ ಲೇಬರ್ ಹಚ್ಚಿ ನಾವು ದುಡಿಸಿಬಹುದ್ರಿ ನಾಕ್ ಲೇಬರ್ ಹಚ್ಚಿ ದುಡಿಸ್ತೀರಿ ಹ್ಞೂ ಸರ್ ಹ್ಮ್ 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 ಇನ್ನು ಏನೇನ್ ಆಗ್ಬೇಕಂತ ಆಸೆ ಐತಿ ನಿಮಗ್ ಮುಂದೆ ಏನೇನ್ ಮಾಡ್ಬೇಕಂತ ಐತಿ ಇದ್ರೊಳಗ ಈ ರೈತರೊಳಗ ಸ್ವಲ್ಪ ಜಾಸ್ತಿ ಆದಾಯ ತಗೊಂಡ್ ಮುಂದ್ ನಾವು ಒಂದು ಇದ್ರಾಗ ಫ್ಯೂಚರ್ ಫ್ಯೂಚರ್ ಕಾಣಬೇಕಂತ ಕಾಣ್ಬೇಕಂತ ಓಕೆ ಇದ್ರೊಳಗೆ ನಿಮ್ ಬದುಕನ್ನ ಏನೇನ್ ಕಟ್ಕೊಂಡಿರಿ ಏನೇನ್ ಮಾಡಿರಿ ಸಾಧನೆ ಸಾಧನೆ ಅಂದ್ರೆ ಈಗ ಹೊಲ ಸರ್ ಎಲ್ಲಾ ಅದನ್ನ ಸ್ವಚ್ಛ ಆಗಿಟ್ಟಿ ಸರ್ ಹೊಲ ತಗೊಂಡಿರಿ ಹೊಲ ತಗೊಂಡಿಲ್ಲ ಸರ್ ಸ್ವಚ್ಛಾಗಿ ಆಗಿಟ್ಟಿ ನಮ್ಮ ಹೊಲನ ನಾವು ಹೊಲ ಸ್ವಚ್ಛ ಆಗಿಟ್ಟಿರಿ ಮೊದ್ಲೆಲ್ಲಾ ಈ ತರ ಇದ್ದಿಲ್ ಸರ್ ಹೊಲ ಇದು ಹಿಂಗ ಇದ್ದಿಲ್ಲ ಇದ್ದಿಲ್ರಿ ಎಲ್ಲಾ ನೀಟ್ನೆಸ್ ಮಾಡಿದ್ರಿ ಗುಂಡಿದ್ವೇನ ಗುಂಡಿದ್ವು ಕಲ್ಲಿದ್ವು ಸರ್ ಎಲ್ಲಾ ನೀಟ್ನೆಸ್ ಮಾಡಿದ್ವಿ ಸರ್ ಹ್ಮ್ ಓಕೆ ಓಕೆ ಇವ್ರೆ ಪುದೀನ ಹೆಂಗ್ ಬೆಳಿಬೇಕು ಪುದೀನ ಏನ್ ರೇಟು ಮತ್ತ ಪುದೀನದಿಂದ ನಿಮ್ ಬದುಕನ್ನ ಹೆಂಗ್ ಕಟ್ಕೊಂಡಿರಿ ಅಥವಾ ಸೊಪ್ಪು ಮಾರಿ ಹೆಂಗ್ ಬದುಕ್ ಕಟ್ಕೊಂಡಿರಿ ಅಂತಕ್ಕಂತ ವಿಚಾರದ ಬಗ್ಗೆ ಬಹಳ ಒಳ್ಳೆಯ ಸರಳವಾದ ಮಾಹಿತಿಯನ್ನು ಕೊಟ್ರಿ ಹ್ಞೂ ತ್ಯಾಂಕ್ ಯು ನಮಸ್ಕಾರ ನಮಸ್ಕಾರ ನಮಸ್ಕಾರ